ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ IVF centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ 50% ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ 9108910832ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ 31, 2024ರವರೆಗೆ ಮಾತ್ರ.
ನಮ್ಮ Total Kannada ಮೀಡಿಯಾ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ನಾಡು ಕಂಡ Rajkumar ಸರಣಿಯಲ್ಲಿ ಈಗಾಗಲೇ ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿಯ 12 ಸಂಚಿಕೆಗಳು ನಿಮ್ಮ ಮುಂದೆ ಬಂದಿದೆ. ಈಗ ಒಂದು ಸಣ್ಣ ವಿರಾಮವನ್ನು ತೆಗೆದುಕೊಂಡು ಬೇರೊಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಿಂದ ಆ ಸರಣಿ ಮುಂದುವರಿಯುತ್ತೆ. ಇಲ್ಲಿ ಕಳೆದ ಸಂಚಿಕೆಯಲ್ಲಿ ಶ್ರೀಕೃಷ್ಣದೇವರಾಯ ಚಿತ್ರದ ವಿವರಗಳನ್ನು ಹೇಳುವಾಗ ಆ ಚಿತ್ರದ ನಂತರ Rajkumar ಹಾಗೂ ಪಂತುಲು ಅವರು ಒಟ್ಟಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ, ಅದು ಯಾಕೆ ಅನ್ನುವ ವಿವರಗಳನ್ನು ಹೇಳ್ತೀನಿ ಅಂತ ಹೇಳಿದ್ದೆ. ಅದು ಈ ಸಂಚಿಕೆಯ ಒಂದು ಮುಖ್ಯ ಹೂರಣ. ಇದಕ್ಕೆ ಆಧಾರ ನಮ್ಮ ಲೇಖಕ ಮಿತ್ರರಾದಂಥ ಬರಗೂರು ರಾಮಚಂದ್ರಪ್ಪನವರು ಬರೆದಿರುವಂಥ ಜನಪದ ನಾಯಕ ಡಾಕ್ಟರ್ Rajkumar ಪುಸ್ತಕ. ಆ ಪುಸ್ತಕದಲ್ಲಿ ಪ್ರಸ್ತಾಪವಾಗಿರುವಂಥ ಸಂಗತಿಗಳನ್ನು ಅವರ ಒಂದು ಅನುಮತಿಯೊಂದಿಗೆ ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀನಿ. ಅವರಿಗೆ ನಮ್ಮ ವಾಹಿನಿಯ ಪರವಾಗಿ, ನಿಮ್ಮ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಪಂತುಲು ಅವರು ಪದ್ಮಿನಿ ಪಿಕ್ಚರ್ಸ್ ಸಂಸ್ಥೆಯನ್ನು ಹುಟ್ಟುಹಾಕಿ ಕನ್ನಡದಲ್ಲಿ ಕಪ್ಪು ಬಿಳುಪು ಯುಗದಿಂದ ಆರಂಭವಾಗಿ ದಶಕಗಳ ಕಾಲ ಚಿತ್ರಗಳನ್ನು ನಿರ್ಮಾಣ ಮಾಡ್ತಾ ಹೋಗ್ತಾರೆ. ಕನ್ನಡ, ತಮಿಳು, ತೆಲುಗು, ಹಿಂದಿ ಹೀಗೆ ಎಲ್ಲ ಭಾಷೆಗಳಲ್ಲೂ ಚಿತ್ರಗಳನ್ನು ನಿರ್ಮಾಣ ಮಾಡಿದ್ದಾರೆ. 50ಕ್ಕೂ ಹೆಚ್ಚು ಚಿತ್ರಗಳ ನಿರ್ಮಾಣ ಮಾಡಿದಂಥ ಒಂದು ಸಾಹಸಿ ಸಂಸ್ಥೆ ಪದ್ಮಿನಿ ಪಿಕ್ಚರ್ಸ್. ಕೃಷ್ಣದೇವರಾಯ ಚಿತ್ರದ ನಂತರ ಪಂತುಲು ಅವರು Rajkumar ಅವರಿಗೆ ಯಾವಾಗಲೂ ಸಹಜವಾಗಿ ಫೋನ್ ಮಾಡುವ ಹಾಗೆ ಮಾಡಿ ಒಂದು ಚಿತ್ರವನ್ನು ಮಾಡ್ತಾ ಇದ್ದೀನಿ, ಅದಕ್ಕೆ ನಿಮ್ಮ ಕಾಲ್ ಶೀಟ್ ಬೇಕು ಅಂತ ಕೇಳ್ತಾರೆ. Rajkumar ಅವರು ಯಾವ ಚಿತ್ರ ಅಂತ ಕೇಳಿದಾಗ ಅವರು ಒಂದು ಚಿತ್ರದ ಹೆಸರನ್ನು ಹೇಳ್ತಾರೆ. ಅದು ಆ ಹೊತ್ತಿಗಾಗಲೇ ಅವರದ್ದೇ ಸಂಸ್ಥೆಯಿಂದ 1958ರಲ್ಲಿ ಶಬಾಷ್ ಮೀನಾ ಎನ್ನುವ ಹೆಸರಿನಲ್ಲಿ ತಮಿಳಿನಲ್ಲಿ ತೆರೆಗೆ ಬಂದಿರುತ್ತೆ. ಅಲ್ಲಿ ಶಿವಾಜಿ ಗಣೇಶನ್ ಹಾಗೂ ಚಂದ್ರಬಾಬು ಅವರು ಅಭಿನಯಿಸಿರ್ತಾರೆ. 1962ರಲ್ಲಿ ಅದೇ ಚಿತ್ರವನ್ನು ಹಿಂದಿಯಲ್ಲಿ ಕೂಡ ಪದ್ಮಿನಿ ಪಿಕ್ಚರ್ಸ್ ಅವರೇ ನಿರ್ಮಾಣ ಮಾಡಿರ್ತಾರೆ. ಅಲ್ಲಿ ಮೆಹಮೂದ್ ಹಾಗೂ ಶಮ್ಮಿ ಕಪೂರ್ ಅವರು ಮುಖ್ಯ ಪಾತ್ರಗಳನ್ನು ಮಾಡಿರ್ತಾರೆ. ಇಲ್ಲಿ ನಾಯಕನ ಪಾತ್ರದ ಜೊತೆ ಜೊತೆಗೆ ಒಂದು ಹಾಸ್ಯ ಪಾತ್ರವೂ ಸೇರಿರುವಂಥ ಒಂದು ಕಥೆ.
ಆ ಒಂದು ಕಥೆಯನ್ನು ಇಟ್ಕೊಂಡು ಅಳಿಯ ಗೆಳೆಯ ಚಿತ್ರವನ್ನು ನಿರ್ಮಾಣ ಮಾಡ್ತಾ ಇದ್ದೀನಿ, ಅದಕ್ಕೆ ನಾಯಕನ ಪಾತ್ರಕ್ಕೆ ನಿಮ್ಮ ಕಾಲ್ ಶೀಟ್ ಬೇಕು ಅಂತ ಪಂತುಲು ಅವರು ಕೇಳ್ತಾರೆ. Rajkumar ಅವರಿಗೆ ಈ ಎರಡೂ ಚಿತ್ರಗಳ ಬಗ್ಗೆ ಗೊತ್ತಿರುತ್ತೆ. ನೋಡಿ, Rajkumar ಅವರು 1968ರಲ್ಲಿ ತಮ್ಮ 100 ಚಿತ್ರಗಳನ್ನು ಪೂರೈಸಿದ ಮೇಲೆ ಆಯ್ಕೆಯ ವಿಚಾರದಲ್ಲಿ ತುಂಬ ಯೋಚನೆ ಮಾಡಿ ಮುಂದೆ ಹೆಜ್ಜೆ ಇಡ್ತಾ ಇರ್ತಾರೆ. ಬಂದ ಚಿತ್ರಗಳನ್ನೆಲ್ಲ ಒಪ್ಕೋತಾ ಇರೋದಿಲ್ಲ. ಮೊದಲನೇದಾಗಿ ಅಭಿಮಾನಿಗಳಿಗೆ ಸಮಾಧಾನ ಆಗಬೇಕು, ಜೊತೆಗೆ ಸಮಾಜಕ್ಕೆ ಏನಾದರೂ ಒಂದು ಸಂದೇಶವನ್ನು ನೀಡುವ ಹಾಗಿರಬೇಕು. ನನ್ನನ್ನು ನೆಗೆಟಿವ್ ಪಾತ್ರದಲ್ಲಿ ನೋಡೋದಕ್ಕೆ ಅಭಿಮಾನಿಗಳು ಇಷ್ಟಪಡೋದಿಲ್ಲ. Rajkumar ಚಿತ್ರದಲ್ಲಿ ನಾಯಕರಾಗಿದ್ದಾರೆ ಅಂದರೆ ಅಲ್ಲಿ ಏನಾದರೂ ಒಂದಿಷ್ಟು ವೈಶಿಷ್ಟ್ಯಗಳು ಇರಬೇಕು. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಕಥೆಯನ್ನು ಆಯ್ಕೆ ಮಾಡ್ತಾಯಿದ್ರು. ಈ ಚಿತ್ರದ ಕಥೆ ಅವರಿಗೆ ಗೊತ್ತಿತ್ತು. ಅದಾಗಲೇ ಎರಡು ಭಾಷೆಗಳಲ್ಲಿ ತೆರೆ ಕಂಡಿದ್ದ ಈ ಚಿತ್ರಗಳಲ್ಲಿ ತಮಿಳಿನಲ್ಲಂತೂ ಶಿವಾಜಿ ಗಣೇಶನ್ ಅವರಿಗಿಂತಲೂ ಚಂದ್ರಬಾಬು ಅವರ ಅಭಿನಯಕ್ಕೆ ಹೆಚ್ಚು ಮೆಚ್ಚುಗೆ ವ್ಯಕ್ತವಾಗಿತ್ತು. ಅದನ್ನು ಉಲ್ಲೇಖ ಮಾಡಿ Rajkumar ಅವರು ಪಂತುಲು ಅವರಿಗೆ ಹೇಳ್ತಾರೆ, ನೋಡಿ, ನಾನು ಈಗ ಚಿತ್ರಗಳಲ್ಲಿ ಚೂಸಿಯಾಗಿದ್ದೀನಿ, ನನ್ನ ಪಾತ್ರಕ್ಕೆ ಈ ಒಂದು ಕಥೆಯಲ್ಲಿ ಹೆಚ್ಚಿನ ಮಹತ್ವ ಇಲ್ಲ, ಹಾಗಾಗಿ ನೀವು ಬೇರೆ ಯಾವುದಾದ್ರೂ ಕಥೆಯನ್ನು ಆಯ್ಕೆ ಮಾಡ್ಕೊಳ್ಳಿ, ಇಲ್ಲಿ ಹಾಸ್ಯ ಪಾತ್ರಕ್ಕೆ ಹೆಚ್ಚು ಅವಕಾಶಗಳಿರೋದ್ರಿಂದ ಈ ಚಿತ್ರ ಬೇಡ ಅಂತ ಹೇಳ್ತಾರೆ. ಅವರೇನು ನಾನು ನಿಮಗೆ ಕಾಲ್ ಶೀಟ್ ಕೊಡೋದಿಲ್ಲ ಅಂತ ಹೇಳಲಿಲ್ಲ, ಈ ಕಥೆ ಬೇಡ, ಬೇರೆ ಕಥೆ ತಗೊಳ್ಳಿ ಅಂತ ಹೇಳಿರ್ತಾರೆ. ಆದರೆ ಪಂತುಲು ಅವರಿಗೆ ಆ ಸಂದರ್ಭದ ಹೊತ್ತಿಗಾಗಲೇ ಒಂದಿಷ್ಟು ಸಂಕಷ್ಟಗಳು ಬಂದಿರುತ್ತೆ. ಕೃಷ್ಣದೇವರಾಯ ಚಿತ್ರವನ್ನು ಕೂಡ ನಾವು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ ಹಾಗೆ ಅವರು ಕಡಿಮೆ ಲಾಭವನ್ನು ಇಟ್ಕೊಂಡು ಮಾರಿರ್ತಾರೆ, ಅದರಿಂದ ಹೆಚ್ಚು ಹಣವನ್ನೇನೂ ಅವರು ನೋಡಿರೋದಿಲ್ಲ. ಜೊತೆಗೆ ಚಿತ್ರರಂಗದ ಒಂದು ವ್ಯಾಕರಣ ಬದಲಾಗ್ತಾ ಬಂದಿರುತ್ತೆ. ಅವರು ನಾಟಕದ ಶೈಲಿಯಲ್ಲಿ ಹಿಂದೆಲ್ಲ ಸಿನಿಮಾ ಮಾಡ್ತಾಯಿದ್ರು, ಆ ಸಿನಿಮಾಗಳು ಯಶಸ್ಸನ್ನು ಗಳಿಸ್ತಾ ಇದ್ವು. ಆದರೆ ಈಗ ಕಾಲ ಬದಲಾಗಿತ್ತು. Rajkumar ಅವರು ಹೀಗೆ ಹೇಳಿದ ತಕ್ಷಣ, ಓಹೋ, ನನಗೇ ನೀನು ಬುದ್ಧಿ ಹೇಳೋದಕ್ಕೆ ಬರ್ತೀಯಾ, ನನಗೇ ನೀನು ಸಲಹೆ ಸೂಚನೆಗಳನ್ನು ಕೊಡೋದಕ್ಕೆ ಬರ್ತೀಯಾ ಅಂತ ಹೇಳಿ ಫೋನನ್ನು ಕಟ್ ಮಾಡ್ತಾರೆ. Rajkumar ಅವರು ಮತ್ತೇನು ಮಾತಾಡೋದಿಲ್ಲ. ಮುಂದೆ ಆ ಚಿತ್ರವನ್ನು ಅವರು narasimharaju ಹಾಗೂ ಗಂಗಾಧರ್ ಅವರ ನಾಯಕತ್ವದಲ್ಲಿ ಭಾರತೀಯವರನ್ನೇ ನಾಯಕಿಯನ್ನಾಗಿ ಇಟ್ಕೊಂಡು ತೆರೆಗೆ ತರ್ತಾರೆ. ಒಂದು ಸಾಧಾರಣವಾದ ಯಶಸ್ಸನ್ನು ಕಾಣುತ್ತೆ. ಅದಾದ ಮೇಲೆ ಅವರು ಮಾಲತಿ ಮಾಧವ ಚಿತ್ರವನ್ನು ಮಾಡ್ತಾರೆ, ಒಂದು ಹೆಣ್ಣಿನ ಕಥೆ ಚಿತ್ರವನ್ನು ಮಾಡ್ತಾರೆ. ಕನ್ನಡದಲ್ಲಿ ಕೃಷ್ಣದೇವರಾಯ ಆದ ಮೇಲೆ ಅವರು ಮಾಡಿದ್ದು ಇದು ಮೂರೇ ಚಿತ್ರಗಳು. 8ನೇ ತಾರೀಕು ಅಕ್ಟೋಬರ್ ತಿಂಗಳು 1974ನೇ ಇಸ್ವಿ ಪಂತುಲು ಅವರು ಇಹಲೋಕ ವ್ಯಾಪಾರವನ್ನು ಮುಗಿಸ್ತಾರೆ. ನೋಡಿ, ಪದ್ಮಿನಿ ಪಿಕ್ಚರ್ಸ್ ಒಂದು ದೊಡ್ಡ ಸಂಸ್ಥೆಯಾಗಿದ್ದು ತನ್ನ ಕೆಲಸಗಾರರಿಗೆ ತಿಂಗಳ ಸಂಬಳವನ್ನು ನಿಗದಿ ಮಾಡಿರುತ್ತೆ. ಪ್ರತಿ ತಿಂಗಳು ಒಂದು ನಿಗದಿತ ದಿನಾಂಕದಲ್ಲಿ ಎಲ್ರಿಗೂ ಸಂಬಳವನ್ನು ಕೊಡ್ತಾ ಇರ್ತಾರೆ. 1974ರಲ್ಲಿ ಆ ದಿನ ಪಂತುಲು ಅವರು ಕಚೇರಿಗೆ ಫೋನ್ ಮಾಡಿ ಕೇಳ್ತಾರೆ, ಸಂಬಳವನ್ನು ಕೊಟ್ಟಿದ್ದಾಯ್ತಾ ಅಂತ. ಆದರೆ ಕಚೇರಿಯಿಂದ ಸಂಬಳ ಕೊಡೋದಕ್ಕೆ ಹಣ ಇಲ್ಲ ಅನ್ನುವ ಉತ್ತರ ಬಂದಾಗ ಜರ್ಜರಿತರಾಗಿ ಅವರು ಹೃದಯಾಘಾತದಿಂದ ಸಾವನ್ನಪ್ತಾರೆ. ನೋಡಿ, ಪಂತುಲು ಅವರು ಸಾವಿಗೀಡಾದಾಗ ಡಾಕ್ಟರ್ Rajkumar ಅವರು ದಾರಿ ತಪ್ಪಿದ ಮಗ ಚಿತ್ರದ ಶೂಟಿಂಗ್ಗಾಗಿ ಮುಂಬೈನಲ್ಲಿರ್ತಾರೆ. ಆದರೆ ಚಿತ್ರರಂಗದಲ್ಲಿ ತಮಗೆ ಮೊದಲ ಬಣ್ಣದ ಚಿತ್ರವನ್ನು ನಿರ್ದೇಶನ ಮಾಡಿದಂಥ ಗುರು, ಜೊತೆಗೆ ಕಿತ್ತೂರು ಚೆನ್ನಮ್ಮ ಚಿತ್ರವನ್ನು ಮಾಡಿದಂಥವರು, 9 ಚಿತ್ರಗಳನ್ನು ನಿರ್ದೇಶನ ಮಾಡಿದವರು, ಗುರು ಸಮಾನರು, ಪಿತೃ ಸಮಾನರು ಅಂತ ಹೇಳಿ ಚಿತ್ರೀಕರಣವನ್ನು ರದ್ದು ಮಾಡಿ ವಿಮಾನದಲ್ಲಿ ಮದ್ರಾಸಿಗೆ ಆಗಮಿಸ್ತಾರೆ. ಪಂತುಲು ಅವರ ಪಾರ್ಥಿವ ಶರೀರದ ಬಳಿ ನಿಂತು ತಮ್ಮ ಗುರುವಿನ ಮರಣಕ್ಕೆ ದುಃಖತಪ್ತರಾಗಿ ಅಶ್ರುತರ್ಪಣವನ್ನು ಸಲ್ಲಿಸ್ತಾರೆ. ಆದರೆ ಮರುದಿನ ಪತ್ರಿಕೆಗಳಲ್ಲಿ ಒಂದು ಪತ್ರಿಕೆ ಬರೆಯುತ್ತೆ, Rajkumar ಅವರು ಕಾಲ್ ಶೀಟ್ ಕೊಟ್ಟಿದ್ದರೆ ಪಂತುಲು ಇನ್ನಷ್ಟು ಕಾಲ ಬದುಕುತ್ತಿದ್ದರು ಅಂತ. ಈ ವಿಚಾರಕ್ಕೆ Rajkumar ಅವರು ಎಲ್ಲಿಯೂ ಉತ್ತರವನ್ನು ಕೊಡೋದಕ್ಕೆ ಹೋಗಲಿಲ್ಲ. ಆದರೆ ಬರಗೂರು ರಾಮಚಂದ್ರಪ್ಪನವರಿಗೆ ಇದು ನೆನಪಿತ್ತು. ಅದಕ್ಕಾಗಿ Rajkumar ಅವರಿಂದಲೇ ಒಂದು ಕ್ಲಾರಿಫಿಕೇಷನನ್ನು ಪಡಿಬೇಕು ಅಂತ ಹೇಳಿ Rajkumar ಅವರ ಬಳಿ ಹೀಗೆ ಬಂದಿತ್ತಲ್ಲ, ಇದರ ಬಗ್ಗೆ ನೀವು ಏನು ಹೇಳ್ತೀರಾ ಅಂದಾಗ Rajkumar ಅವರು ಒಂದು ಕ್ಷಣ ನೋವಿನಿಂದ ಮೌನಕ್ಕೆ ಜಾರ್ತಾರೆ. ಬರಗೂರರಿಗೆ ನಾನು ಈ ಪ್ರಶ್ನೆಯನ್ನು ಕೇಳಬಾರ್ದಾಗಿತ್ತೇನೋ ಅನಿಸುತ್ತೆ. ಆಗ Rajkumar ಅವರು ಹೇಳ್ತಾರೆ, ಪಂತುಲು ಅವರು ತಮಗೆ ಫೋನ್ ಮಾಡಿದ್ದು, ತಾವು ಹೇಳಿದ ವಿಚಾರವನ್ನೆಲ್ಲ ಹೇಳ್ತಾರೆ. ನೋಡಿ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಕಥೆಗಳು ಮುಂದೆ ಹಬ್ಬಿತು ಅಂದರೆ, ಪಂತುಲು ಅವರೇ Rajkumar ಅವರ ಮನೆಗೆ ಹೋಗಿದ್ರಂತೆ, ಕಾಲ್ ಶೀಟ್ ಕೇಳಿದ್ರಂತೆ, Rajkumar ಅವರು ಕೊಡಲ್ಲ ಅಂತ ಹೇಳಿಬಿಟ್ರಂತೆ. ಈ ರೀತಿ ಒಬ್ಬರು ಹೇಳ್ತಾರೆ. ಇನ್ನೊಬ್ರು ಹೇಳ್ತಾರೆ, ಪಂತುಲು ಅವರು Rajkumar ಅವ್ರ ಮನೆಗೆ ಹೋಗಿರಲೇ ಇಲ್ಲ, Rajkumar ಅವರ ಮನೆಗೆ ಹೋಗಿದ್ದು ಪಂತುಲು ಅವರ ಮ್ಯಾನೇಜರು, ಅವರ ಬಳಿ Rajkumar ಅವರು ಹೇಳಿ ಕಳಿಸ್ತಾರೆ, ಬೇರೆ ಕಥೆ ಇದ್ದರೆ ಹೇಳಿ, ಈ ಕಥೆಯನ್ನು ನಾನು ಮಾಡಲ್ಲ ಅಂತ ಹೇಳಿದ್ರು ಅಂತ. ಆದರೆ ವಾಸ್ತವವಾಗಿ Rajkumar ಅವರೇ ಬರಗೂರರ ಬಳಿ ಹೇಳಿದ ಪ್ರಕಾರ ಪಂತುಲು ಅವರೇ ಫೋನ್ ಮಾಡಿ ಕೇಳಿದ್ದು. ಆದರೆ Rajkumar ಅವರು ಈ ಕಥೆ ಬಗ್ಗೆ ನನಗೆ ಸಮಾಧಾನ ಇಲ್ಲ ಅಂತ ಹೇಳಿದ ತಕ್ಷಣ ಅವರು ಫೋನನ್ನು ಕಟ್ ಮಾಡ್ತಾರೆ. ನೋಡಿ, ಪಂತುಲು ಅವರು ಮರಣ ಹೊಂದೋದಕ್ಕೆ ಮೊದಲು 1974ರಲ್ಲೇ ತೆರೆಗೆ ಬಂದಂಥ ಒಂದು ಚಿತ್ರ ಸಂಪತ್ತಿಗೆ ಸವಾಲ್. ಆ ಚಿತ್ರದ ತಾರಾಗಣದಲ್ಲಿ ಪಂತುಲು ಅವರ ತಾರಾಪತ್ನಿ MV ರಾಜಮ್ಮನವರು ಇದ್ದರು. Rajkumar ಹಾಗೂ MV ರಾಜಮ್ಮನವರ ನಡುವಿನ ಒಂದು ಸನ್ನಿವೇಶದ ಚಿತ್ರೀಕರಣ ನಡೀತಾ ಇರುತ್ತೆ. ಅಲ್ಲಿ ತಮ್ಮ ಪತ್ನಿಯನ್ನು ನೋಡೋದಕ್ಕೆ ಪಂತುಲು ಅವರು ಬರ್ತಾರೆ. ಪಂತುಲು ಅವರು ಎದುರಿಗೆ ಬಂದಾಗ Rajkumar ಅವರು ಸಹಜವಾಗಿಯೇ ವಿನಯಪೂರ್ವಕವಾಗಿ, ಗೌರವಪೂರ್ವಕವಾಗಿ ಅವರಿಗೆ ನಮಸ್ಕಾರವನ್ನು ಸಲ್ಲಿಸ್ತಾರೆ. ಆದರೆ ಪಂತುಲು ಅವರು Rajkumar ಅವರ ಕಡೆ ತಿರುಗಿಯೂ ನೋಡದೆ ಒಳಗೆ ಹೋಗ್ತಾರೆ, ತಮ್ಮ ಪತ್ನಿಯನ್ನು ಮಾತಾಡಿಸ್ತಾ ನಿಂತ್ಕೋತಾರೆ. Rajkumar ಅವರಿಗೆ ತುಂಬ ನೋವಾಗತ್ತೆ, ಬೇಸರ ಆಗುತ್ತೆ. ಆ ಹಿರಿಯರಿಗೆ ಮುಜುಗರವನ್ನು ಉಂಟು ಮಾಡಬಾರ್ದು ಎನ್ನುವ ಕಾರಣಕ್ಕಾಗಿ ಶೂಟಿಂಗ್ ಸ್ಪಾಟನ್ನು ಬಿಟ್ಟು ಹೊರಗೆ ಬಂದು ಕಾಯ್ತಾ ಕೂತ್ಕೋತಾರೆ. ಗಂಡ ಹೆಂಡತಿ ಎಲ್ಲ ಮಾತನಾಡಿ ಪಂತುಲು ಅವರು ಹಿಂದಿರುಗಿ ಹೋದ ಮೇಲೆ ಚಿತ್ರತಂಡದವರು ಬಂದು ಶಾಟ್ ರೆಡಿ ಇದೆ ಸರ್, ನೀವು ಒಳಗೆ ಬನ್ನಿ ಅಂತ ಹೇಳಿದಾಗ Rajkumar ಅವರು ಒಳಗೆ ಹೋಗ್ತಾರೆ. ಅಲ್ಲಿ MV ರಾಜಮ್ಮನವರ ಹತ್ರ ತಮ್ಮ ದುಃಖವನ್ನು ತೋಡ್ಕೋತಾರೆ. ಯಾಕೆ ನಿಮ್ಮ ಯಜಮಾನರು ಈ ರೀತಿ ವರ್ತನೆ ಮಾಡ್ತಾ ಇದ್ದಾರೆ, ನನ್ನ ತಪ್ಪು ಏನಿದೆ ಇದರಲ್ಲಿ ಅಂತ. ನೋಡಿ, MV ರಾಜಮ್ಮನವರು Rajkumar ಅವರಿಗೆ ಸ್ವಂತ ತಾಯಿಗಿಂತ ಹೆಚ್ಚಾಗಿ ಪ್ರೀತಿಯನ್ನು ತೋರಿಸಿದಂಥ ಒಬ್ಬ ಹಿರಿಯ ಜೀವ. ಅವರು ಹೇಳ್ತಾರೆ, ನೀನು ಇದು ಯಾವುದನ್ನು ತಲೆ ಕೆಡಿಸ್ಕೋಬೇಡಪ್ಪ, ನಿನ್ನ ಪಾಡಿಗೆ ನೀನು ಅಭಿನಯವನ್ನು ಮಾಡು ಅಂತ. ಇದು ನಡೆದ ಸಂಗತಿ. ಈ ಅಳಿಯ ಗೆಳೆಯ ಚಿತ್ರದ ವಿವಾದದಿಂದ ದೂರವಾಗಿದ್ದು ಕೇವಲ Rajkumar ಹಾಗೂ BR Pantulu ಅವರು ಮಾತ್ರ ಅಲ್ಲ, Rajkumar ಹಾಗೂ narasimharaju ಅವರ ನಡುವೆ ಕೂಡ ಒಂದು ಕಂದಕ ಏರ್ಪಡುತ್ತೆ. ಯಾರು ಪಂತುಲು ಹಾಗೂ Rajkumar ಅವರ ನಡುವೆ ಇಲ್ಲ ಸಲ್ಲದ ಸಂಗತಿಗಳನ್ನು ಹೇಳಿ ಅದು ಹಾಗಂತೆ ಹೀಗಂತೆ ಅಂತ ರೆಕ್ಕೆ ಪುಕ್ಕವನ್ನು ಬೆಳೆಸಿ ಈ ಒಂದು ವಿವಾದವನ್ನು ಬೆಳೆಸಿ ಅವರಿಬ್ಬರ ಮಧ್ಯೆ ಜಗಳವನ್ನು ತಂದಿಡ್ತಾರೋ, ಅದೇ ರೀತಿಯಲ್ಲಿ Rajkumar ಅವರು ನಿನ್ನ ಪಾತ್ರಕ್ಕೆ ಹೆಚ್ಚು ಮಹತ್ವ ಇದೆ ಅನ್ನುವ ಕಾರಣಕ್ಕೆ ಈ ಪಾತ್ರವನ್ನು ಒಪ್ಪಲಿಲ್ಲ ಅಂತ narasimharaju ಅವರ ಕಿವಿಯನ್ನು ಕೂಡ ಊದ್ತಾರೆ. ವಿನಾಕಾರಣ narasimharaju ಅವರು Rajkumar ಅವರ ಜೊತೆಯಲ್ಲಿ ಮಾತಾಡೋದನ್ನು ನಿಲ್ಲಿಸ್ಬಿಡ್ತಾರೆ. ಸ್ವಲ್ಪ ದಿನ Rajkumar ಅವರಿಗೆ ಏನೂ ಅರ್ಥ ಆಗಲ್ಲ. ಯಾಕೆಂದರೆ Rajkumar ಹಾಗೂ narasimharaju ಅಂದರೆ ಎರಡು ದೇಹ ಒಂದು ಜೀವ ಅಂತ ಕನ್ನಡಿಗರು ತಿಳ್ಕೊಂಡಿರ್ತಾರೆ. Rajkumar ಅವರು ಸಹ ನಾನು narasimharaju ಅವರ ಅಭಿಮಾನಿ ಅಂತ ಒಂದು ಸಂದರ್ಶನದಲ್ಲೇ ಹೇಳ್ಕೊಂಡಿದ್ದಾರೆ. ಜೊತೆಗೆ ತಮ್ಮ ಬಳಿ ಬರುವಂಥ ನಿರ್ಮಾಪಕರಿಗೆ ಮೊದಲು narasimharaju ಅವರ ಕಾಲ್ ಶೀಟ್ ತೊಗೊಂಡು ಬನ್ನಿ, ನಂದು ಹೇಗೋ ಕೊಡ್ತೀನಿ ನಾನು, ಅವರು ಬಹಳ ಬ್ಯುಸಿ ಇದ್ದಾರೆ ಅಂತ ಹೇಳ್ತಾರೆ. ಈ ರೀತಿ ಇದ್ದಂಥ Rajkumar ಅವರಿಗೆ narasimharaju ಅವರು ನನ್ನ ಜೊತೆಯಲ್ಲಿ ಮಾತಾಡ್ತಾ ಇಲ್ವಲ್ಲ ಅಂತ ತುಂಬ ಬೇಸರ ಆಗುತ್ತೆ. ಎಷ್ಟೋ ಬಾರಿ ಪಂತುಲು ಅವರಿಗೆ ನಮಸ್ಕರಿಸಿದ ಹಾಗೆ narasimharaju ಅವರನ್ನು ಕೂಡ ಮಾತಾಡಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ narasimharaju ಅವರು ಪ್ರತಿ ಬಾರಿಯೂ ಮುಖ ತಿರುಗಿಸ್ಕೊಂಡೇ ಹೋಗ್ತಾ ಇರ್ತಾರೆ. Rajkumar ಅವರಿಗೆ ಅರ್ಥವೇ ಆಗಲ್ಲ ಯಾಕೆ ಇದು ಅಂತ. ಒಂದು ಸಾರಿ ಚಾಮುಂಡೇಶ್ವರಿ Studio ದಲ್ಲಿ Rajkumar ಹಾಗೂ narasimharaju ಅವರು ಎದುರಾಗ್ತಾರೆ. Rajkumar ಅವರ ಕೈಯಲ್ಲಿ ತಡೆಯೋದಕ್ಕೆ ಸಾಧ್ಯವಾಗದೆ ಅವರು narasimharaju ಅವರನ್ನು ನಿಲ್ಲಿಸಿ ಕೇಳ್ತಾರೆ, ಯಾಕಪ್ಪ ನಾನು ನೀನು ಹೇಗೆಲ್ಲ ಇದ್ದವರು, ಯಾಕೆ ಮುಖ ತಿರುಗಿಸ್ಕೊಂಡು ಹೋಗ್ತೀಯ, ನನ್ನ ಮೇಲೆ ಏನು ಬೇಸರ ನಿನಗೆ, ನನ್ನ ನಿನ್ನ ನಡುವೆ ಅಂಥ ವಿಚಾರ ಏನಿದೆ ಅಂತ. ಆಗ narasimharaju ಅವರು ಬಹಳ ಕೋಪದಿಂದಲೇ ಹೇಳ್ತಾರೆ, ನನ್ನ ಪಾತ್ರಕ್ಕೆ ಹೆಚ್ಚು ಮಹತ್ವ ಇದೆ ಅನ್ನೋ ಕಾರಣಕ್ಕೆ ನೀನು ಅಳಿಯ ಗೆಳೆಯ ಚಿತ್ರವನ್ನು ಮಾಡಲ್ಲ ಅಂತ ಹೇಳಿದೆ ಅಲ್ವಾ, ಪಂತುಲು ಅವರಿಗೆ ಕಾಲ್ ಶೀಟ್ ಕೊಡಲ್ಲ ಅಂತ ಹೇಳಿದೆ ಅಲ್ವಾ. ಆವಾಗ Rajkumar ಅವರು ಹೇಳ್ತಾರೆ, ನನ್ನ ಪಾತ್ರ ಚಿಕ್ಕದು ಅನ್ನೋ ಕಾರಣಕ್ಕೆ ನಾನು ಯಾವತ್ತೂ ಪಾತ್ರವನ್ನು ಬೇಡ ಅಂತ ಹೇಳಿಲ್ಲ, ಎಷ್ಟೋ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ನಾನು ಅಭಿನಯಿಸಿಲ್ವಾ ಅಂತ ಎಷ್ಟೋ ಉದಾಹರಣೆಗಳನ್ನು ಕೊಡ್ತಾರೆ. ಜೊತೆಗೆ ಪಂತುಲು ಅವರ ಜೊತೆಯಲ್ಲಿ ಕೂಡ ನನಗೆ ಜಗಳ ತಂದಿಟ್ಟವರೇ ನಿನ್ನ ಬಳಿ ಕೂಡ ಈ ರೀತಿಯಾಗಿ ಹೇಳಿ ನನ್ನ ನಿನ್ನ ಮಧ್ಯೆ ಈ ರೀತಿಯ ಒಂದು ಹುಳಿ ಹಿಂಡುವ ಕೆಲಸವನ್ನು ಮಾಡಿದ್ದಾರೆ, ಇದನ್ನೆಲ್ಲ ಬೆಳೆಸ್ಕೊಂಡು ಹೋಗೋದು ಬೇಡ, ನಾವು ಪ್ರಬುದ್ಧರಾಗಿರೋಣ ಅಂತ ಹೇಳಿದಾಗ narasimharaju ಅವರು ಕೂಡ ಆ ಒಂದು ಹಳೆಯ ಬೇಸರವನ್ನು ಮರೆತು ತಮ್ಮ ಮಿತ್ರನನ್ನು ಬಿಗಿದಪ್ತಾರೆ. ಮುಂದೆ ಅವರಿಬ್ಬರು ಚಿತ್ರಗಳಲ್ಲಿ ಕೂಡ ಒಟ್ಟಿಗೆ ಅಭಿನಯಿಸಿದ್ದನ್ನು ನಾವು ಕೆಲವು ಚಿತ್ರಗಳಲ್ಲಿ ನೋಡಿದ್ದೀವಿ. ನೋಡಿ, ಎಷ್ಟೋ ಜನ ನಿರ್ಮಾಪಕ ನಿರ್ದೇಶಕರಿಗೆ ಆರಂಭದ ದಿನಗಳಲ್ಲಿ Rajkumar ಅವರು ತಾವು ಹೇಳಿದ್ದಕ್ಕೆಲ್ಲ ತಲೆ ಆಡಿಸ್ತಾ ಇದ್ರು, ವಿನಯದಿಂದ ಇರ್ತಾಯಿದ್ರು. ಮುಂದೆ ಯಾವಾಗ ಅವರು ನಿಧಾನವಾಗಿ ಸ್ವಲ್ಪ ಈ ಕಥೆಯ ವಿಚಾರದಲ್ಲಿ, ಪಾತ್ರವನ್ನು ಒಪ್ಪಿಕೊಳ್ಳುವ ವಿಚಾರದಲ್ಲಿ, ಸನ್ನಿವೇಶಗಳ ವಿಚಾರದಲ್ಲಿ ಅವರು ಆರೋಗ್ಯಪೂರ್ಣವಾದಂಥ ಒಂದು ಚರ್ಚೆಗೆ ಮುಂದಾಗ್ತಾ ಇದ್ದಾಗ, ಓಹೋ ಇವನು ಇದರಲ್ಲೆಲ್ಲ ತಲೆ ಹಾಕ್ತಾನೆ ಅಂತ ಹೇಳಿ rajkumar ಅವರ ಬಗೆಗೆ ಒಂದು ರೀತಿಯ ಅಸಮಾಧಾನವನ್ನು ಹೊಂದುತ್ತಾ ಇದ್ದರು. ಅದು ಅನೇಕ ನಾವು ನಿರ್ಮಾಪಕ ನಿರ್ದೇಶಕರನ್ನು ನೋಡಿದ್ದೀವಿ. rajkumar ಅವರು ನರಸಿಂಹರಾಜು ಅವರ ಬಳಿ ಹೇಳಿದ ಮಾತಿನಲ್ಲಿ ಯಾವುದೇ ಉತ್ಪ್ರೇಕ್ಷೆ ಇಲ್ಲ. ನೀವು ಇವತ್ತಿಗೂ ಬೆಂಗಳೂರು ಮೈಲ್ ಚಿತ್ರವನ್ನು ಮತ್ತೊಮ್ಮೆ ನೋಡಿ, ಅಲ್ಲಿ ನರಸಿಂಹರಾಜು ಅವರ ಪಾತ್ರಕ್ಕೆ ಇರುವಂಥ ಒಂದು ಮಹತ್ವ rajkumar ಅವರ ಪಾತ್ರಕ್ಕೆ ಇಲ್ಲ. ಅಲ್ಲಿ ವಾಸ್ತವವಾಗಿ ನರಸಿಂಹರಾಜು ಅವರೇ ಹೀರೋ, rajkumar ಅವರು ಒಬ್ಬ CID ಆಗಿ ಅಲ್ಲಿ ಬರ್ತಾರೆ. ಆ ರೀತಿಯಾಗಿ ಅವರು ಬೇಕಾದಷ್ಟು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ತಮ್ಮ ಗುರು ನಾಗೇಂದ್ರ ರಾವ್ ಅವರು ಕಷ್ಟದಲ್ಲಿದ್ದಾಗ ನಾಡಿನ ಭಾಗ್ಯ ಚಿತ್ರವನ್ನು ನಿರ್ಮಾಣ ಮಾಡಿದಾಗ ಅಲ್ಲಿ ಕೂಡ ಒಂದು ಗೌರವ ಪಾತ್ರದಲ್ಲಿ ಅಭಿನಯಿಸ್ತಾರೆ. MR Vittal ಅವರು ಹಣ್ಣೆಲೆ ಚಿಗುರಿದಾಗ ಚಿತ್ರದಲ್ಲಿ ನಿನಗೊಂದು ಪುಟ್ಟ ಪಾತ್ರ ಇದೆಯಪ್ಪ ಅಂತ ಹೇಳಿದಾಗ ನಿಮ್ಮ ಚಿತ್ರದಲ್ಲಿ ಅಭಿನಯಿಸೋದೇ ನನ್ನ ಭಾಗ್ಯ ಅಂತ ಹೇಳಿ ಆ ಚಿತ್ರದಲ್ಲಿ ಅಭಿನಯಿಸ್ತಾರೆ. ಚಿಕ್ಕಮ್ಮ ಚಿತ್ರದಲ್ಲಿ ವಾಸ್ತವವಾಗಿ ಜಯಂತಿ ಅವರು ನಾಯಕಿಯಾದರೂ ಕೂಡ ಬಾಲಕೃಷ್ಣ ಅವರಿಗೆ ಪ್ರಾಮುಖ್ಯತೆ ಇರುವಂಥ ಒಂದು ಕಥೆ ಅದು. ಅಲ್ಲಿ ಕೂಡ rajkumar ಅವರು ಒಂದು ಗೌರವ ಪಾತ್ರದಲ್ಲಿ ಅಭಿನಯಿಸ್ತಾರೆ. ಈ ರೀತಿಯ ಅಂಕಿಅಂಶಗಳನ್ನೆಲ್ಲ ಮರೆತು rajkumar ಅವರು ತಮ್ಮ ಪಾತ್ರಕ್ಕೆ ಮಹತ್ವ ಇಲ್ಲ ಅನ್ನೋ ಕಾರಣಕ್ಕೆ ಆ ಚಿತ್ರವನ್ನು ನಿರಾಕರಣೆ ಮಾಡಿದ್ರು. ಅದರಿಂದಾಗಿ ಪಂತುಲು ಅವರು ಹೃದಯಾಘಾತಕ್ಕೆ ಒಳಗಾದರು ಅಂತ ಪತ್ರಕರ್ತರು ಬರಿತಾ ಇದ್ರು. ಅಂದರೆ rajkumar ಅವರಿಗೆ ಯಾವೆಲ್ಲ ರೀತಿಯಲ್ಲಿ ಚಿತ್ರಹಿಂಸೆಯನ್ನು ಕೊಡ್ತಾಯಿದ್ರು, ಅವಮಾನಗಳನ್ನು ಮಾಡ್ತಾಯಿದ್ರು, ಅದೆಲ್ಲವನ್ನು ಮೀರಿ ಈ ಯಾವ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಡದೆ ತಮ್ಮ ಪಾಡಿಗೆ ತಾವು rajkumar ಅವರು ಹೇಗೆ ಬೆಳೀತಾ ಹೋದರು, ಇದನ್ನು ಅನಾವರಣ ಮಾಡೋದೇ ನಮ್ಮ ಈ ಸಂಚಿಕೆಗಳ ಉದ್ದೇಶ. ಅದನ್ನು ನಾವು ಸಮರ್ಥವಾಗಿ ಮಾಡ್ತಾ ಇದ್ದೀವಿ ಅನ್ನುವಂಥ ಆತ್ಮತೃಪ್ತಿ ನಮಗಿದೆ. ನೀವು ಕೂಡ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಉಚಿತವಾಗಿ ನೀವು ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬೆಲ್ ಐಕಾನನ್ನು ಒತ್ತಿದ್ರೆ ಇಂಥ ನಮ್ಮ ಎಲ್ಲ ಸಂಚಿಕೆಗಳು ನಿಮ್ಮ ಮೊಬೈಲಿಗೆ ಬರುತ್ತೆ. ಬಂದಿದ್ದನ್ನು ನೋಡಿ ನಿಮ್ಮ ಸಲಹೆ ಸೂಚನೆಗಳನ್ನು ಕೊಡಿ. ಜೊತೆಗೆ ನಿಮ್ಮ ಮಿತ್ರರಿಗೂ ನಮ್ಮ ವಾಹಿನಿಯನ್ನು ಪರಿಚಯಿಸಿ, ಆರ್ಥಿಕವಾಗಿ ಕೂಡ ನಮ್ಮ ವಾಹಿನಿಗೆ ಬೆಂಬಲವನ್ನು ನೀಡಿ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.